ಆವಾಗ ನಿಮ್ಮ ಮೊಬೈಲ್ಗಳಲ್ಲಿ ಬಂದಾಗ ನಿಜವಾಗ್ಲೂ ನಿಮ್ಮ ಮೊಬೈಲ್ ಹೊಡೆದಾಕ್ತೀರಾ?
ಅವಾಗ ನಿಮ್
ಟಿವಿಗಳೆಲ್ಲ ಹೊಡೆದಾಕ್ಬಿಡ್ತೀರಾ?
ಸರ್ ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮದು ವಿಡಿಯೋ ಎಲ್ಲ ನೋಡ್ತಾ ಇರ್ತೀನಿ ಸರ್ ನಾನು, ತುಂಬ ಖುಷಿ ಆಗುತ್ತೆ.
ಓಕೆ, ಧನ್ಯವಾದ.
ಅದೇನೋ ಡ್ಯಾಶಿಂಗು ಡೇರಿಂಗು ಇನ್ನೊಂದು ಟೈಟ್ಲೆಲ್ಲ ಕೊಡಬೇಕು ಅಂತ ಅನಿಸುತ್ತೆ ನಿಮಗೆ.
ಹಾ, ಈಗ ಏನಿಲ್ಲಪ್ಪ, ಆ ಥರ ಏನಿಲ್ಲ. ನಾವು ಒಬ್ಬ ಸಾಮಾನ್ಯ ಒಂದು ಪ್ರಜೆಯಾಗಿ ಅಸಾಮಾನ್ಯ ಥರ ಒಳ್ಳೆ ವಿಚಾರವಂತ ಮತ್ತು ಪ್ರಜ್ಞಾವಂತ ಪ್ರಜೆ ಅಷ್ಟೇನೆ. ಅದ್ರಲ್ಲೇನು ಡೇರಿಂಗ್ ಏನಿಲ್ಲ. ತಿಳ್ಕೊಂಡ್ರೆ ಅದು ಆಟೋಮೆಟಿಕ್ ಆಗಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋದಷ್ಟೇನೆ.
ಸರ್, ಇತ್ತೀಚೆಗೆ ನೀವು ನ್ಯೂಸು ಮತ್ತು ರೀಲ್ಸಲ್ಲೆಲ್ಲ ನೋಡ್ತಾ ಇರ್ಬೋದು, ನಮ್ಮ ಯುವಕರೆಲ್ಲ ಏನು ವಿಮಲ್ದೆಲ್ಲ ಕಿತ್ತು ಕಿತ್ತು ಹಾಕ್ತಾ ಇದ್ದಾರೆ, ಸರ್ಕಾರನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹೌದು,
ರಾಮಲಿಂಗಾರೆಡ್ಡಿ ಅವರು ಒಂದು ಮಾತು ಹೇಳಿದ್ರು, ನಮಗೆ ಅದರಿಂದ ಅರವತ್ತು ಕೋಟಿನೇನೋ ಆದಾಯ ಬರುತ್ತೆ ಅಂತ ಹೇಳಿದ್ರು. ಸರ್, ನಂದೊಂದು ಪ್ರಶ್ನೆ, ನಮ್ಮ ಯುವಕರು ಮಾಡ್ತಿರೋದು ಒಳ್ಳೇದೇನೆ, ಇದು ಬಿಟ್ಟು ಹೊರತಾಗಿ ಬೇರೆ ಏನು ಮಾಡ್ಬೋದಾಗಿತ್ತು ನಮ್ಮ ಯುವಕರು?
ಹೇಳಿ. ಹೌದು, ಖಂಡಿತ.
ಬರೀ ಟಿ ವಿಲಿ ಮಾತ್ರ, ಅಂದರೆ ಸೋಶ್ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ತೋರಿಸ್ತಾ ಇದ್ದಾರೆ, ಜೊತೆಗೆ ಬಸ್ಸಲ್ಲಿ ಇರೋದೆಲ್ಲ ಕಿತ್ತಾಕ್ತಾ ಇದ್ದಾರೆ.
ಸೋಷಿಯಲ್ ಮೀಡಿಯಾದಲ್ಲಿ. ಹೌದು.
ಅದು ಹೊರತುಪಡಿಸಿ ಏನು ಮಾಡ್ಬೋದಾಗಿತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಯಾವ ರೀತಿ
ಸೊ ನೋಡಿ, ವಿಮಲ್ಲು ಅವರು ಆರೋಗ್ಯಕ್ಕೆ ಹಾನಿಕರ ಅಂತ ಅವರು ಕಿತ್ತಾಕೋದು ಖಂಡಿತ ಅದು ಸರಿ ಇದೆ ಒಂದು. ಎರಡನೇದು, ಈಗ ಮೊಬೈಲಲ್ಲೂ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ, ಮತ್ತೆ ಈ ನ್ಯೂಸ್ ಚಾನೆಲ್ಗಳಲ್ಲಿ ಬರ್ತಾ ಇದೆ, ಟಿವಿ ಚಾನೆಲ್ಗಳಲ್ಲಿ ಬರ್ತಾ ಇದೆ. ಆದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಏನಾದ್ರೂ ಕೊಡ್ತಿದ್ಯಾ ಸರ್ಕಾರ?
ಸರ್?
ಇಲ್ಲ.
ಅಂದರೆ ಟಿ ವಿಲಿ ಮೊಬೈಲಲ್ಲಿ ಬರುತ್ತೆ ಅಂದರೆ ಯಾವ ಥರ ಸರ್?
ಅದೇನೆ, ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರಿ ಯಾವುದೋ ಒಂದು ವಿಡಿಯೋ, ಮಧ್ಯದಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಆವಾಗ ಆ- ಅಲ್ಲಿ ಒಂದು ಬರ್ತದೆ. ಅದಾದ್ಮೇಲೆ ಈ ನ್ಯೂಸ್ ಚಾನಲ್ಗಳಲ್ಲಿ ಮತ್ತೆ ಈ ಪ್ರತಿಯೊಂದನು ಯಾವ್ದ್ಯಾವ್ದು ಧಾರಾವಾಹಿ ಚಾನಲ್ಗಳಲ್ಲಿ ಯಾವ್ದ್ಯಾವ್ದು ಇದೆಯೋ ಎಲ್ಲಾ ಚಾನಲ್ಗಳಲ್ಲೂ ಇದರದ್ದು ಬರ್ತಾ ಇದೆ.
ಅಂದರೆ ಅಡ್ವ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಮಧ್ಯದಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ
ಆದ್ರೆ ಖಂಡಿತ ಖಂಡಿತ ಬರುತ್ತೆ. ಸೊ ಆವಾಗ ನಿಮ್ಮ ಮೊಬೈಲ್ಗಳಲ್ಲಿ ಬಂದಾಗ ನಿಜವಾಗ್ಲೂ ನಿಮ್ಮ ಮೊಬೈಲ್ ಹೊಡೆದಾಕ್ತೀರಾ?
ಸರ್? ಏನು ಏನು ಕೇಳ್ತಾ ಇದ್ದೀರಾ ನೀವು?
ಮತ್ತೆ ಅಲ್ಲ, ಹುಡುಗರು ಮಾಡ್ತಾ ಇರೋದು ಖಂಡಿತ ಕರೆಕ್ಟ್ ಇದೆ. ಆದ್ರೆ ನಾನು ಹೇಳ್ತಾ ಇರೋದು, ನಿಜವಾಗ್ಲೂ ಗುಟ್ಕಾ ನೀವು ಬಂದ್ ಮಾಡ್ಬೇಕು ಅನ್ನಂಗಿದ್ರೆ ಬಸ್ ಮೇಲೇನೋ ಸಿಕ್ಬಿಡ್ತು ನಿಮ್ಗೆ, ಮಾಡ್ಬಿಟ್ರಿ, ಖಂಡಿತ ನಾನು ಒಪ್ಕೋತೀನಿ, ತಪ್ಪಂತಲ್ಲ, ಸರಿ. ಅದೇ ತರ ಅದೇ ಗುಟ್ಕಾ ಅಡ್ವರ್ಟೈಸ್ಮೆಂಟು ನಿಮ್ಮ ಒಂದು ಮೊಬೈಲಲ್ಲಿನೂ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲೂ ಬರ್ತಾ ಇದೆ, ಅದೇ ನಿಮ್ಮ ಮನೆಯಲ್ಲಿರುವಂಥ ಟಿವಿಗಳಲ್ಲೂ ಬರ್ತಾ ಇದೆ. ಅದೇ ಒಂದು ಸೆಂಟ್ರಲ್ ಅಡ್ವರ್ಟೈಸ್ಮೆಂಟ್ ಬಂದಾಗ ಅವಾಗ ನಿಮ್ಮ ಟಿವಿಗಳೆಲ್ಲ ಹೊಡೆದಾಕ್ಬಿಡ್ತೀರಾ?
ಅಲ್ಲ ಸರ್, ಬಸ್ಸಲ್ಲಾದರೆ ಕೋಟ್ಯಾಂತರ ಜನ ನೋಡ್ತಾರೆ, ಓಡಾಡ್ತಾ ಇರ್ತಾರೆ, ಅದು ಇಂಪ್ಯಾಕ್ಟ್ ಆಗುತ್ತೆ ಅಂತ ಅನ್ಬೋದು
ಹಂಗಾದ್ರೆ ಟಿವಿಯಲ್ಲಿ ಕೋಟ್ಯಾಂತರ ಜನ ನೋಡ್ತಾ ಇಲ್ವಾ? ಬಸ್ ಆದ್ರೂನು ಎದುರುಗಡೆ ಕಂಡಾಗ ಮಾತ್ರ ನೋಡ್ತದೆ. ಆದ್ರೆ ಟಿವಿಗಳಲ್ಲಿ ಮೊಬೈಲ್ಗಳಲ್ಲಿ ಪ್ರತಿ ಕ್ಷಣ ಇದಕ್ಕಿಂತ ಡಬಲ್ ತ್ರಿಬಲ್ ಜನ ನೋಡ್ತಾ ಇದ್ದಾರೆ ಗುಟ್ಕಾ ಅಡ್ವರ್ಟೈಸ್ಮೆಂಟ್.
ಸರ್. ಅಲ್ಲಿ ಬಂಡವಾಳ ಹಾಕಿದೀವಿ ಸರ್ ನಾವು ಟಿ ವಿಗೆ ಮೊಬೈಲ್ಗೆಲ್ಲ ದುಡ್ಡು ಕೊಟ್ಟು ಹೊಡೆದಾಕ್ಬಿಡಕ್ಕೆ. ನೀವೇ ಸರ್ ಹಿಂಗೆ ಹೇಳ್ತಾ ಇದ್ದೀರಾ
ಅದೇ ತರನೇ ಈ ಸರ್ಕಾರಿ ಸಾರಿಗೆ ಬಸ್ಗಳು ನಮ್ದೇನೆ ಹೊರತು ಬೇರೆಯವ್ರದಲ್ಲ. ಅದರಿಂದ ಅರವತ್ತು ಕೋಟಿ ಬಂಡವಾಳ ಬರ್ತಾ ಇದೆ ಅಂದ್ರೆ ಅಡ್ವರ್ಟೈಸ್ಮೆಂಟ್ ದಿಂದ ಅಂತಂದ್ರು. ಸರ್, ನಾನೊಂದು ಪ್ರಶ್ನೆ ಕೇಳೋದು, ಇದೇ ನಮ್ಮ ನಾಯಕರುಗಳಿಗೆ, ಸರ್ ಎಷ್ಟೇ ದುಡ್ಡು ಬಂದ್ರೂ ವರ್ಷ ವರ್ಷ ಬಜೆಟ್ ಮಾಡ್ತಾ ಇದ್ದೀರಾ, ಅದ್ರದ್ದೊಂದು ಯಾವತ್ತಾದ್ರೂ ಒಂದು ಪಿ ಪಿ ಟಿ ಪ್ರೆಸೆಂಟೇಷನ್ ಕೊಟ್ಟು ಅದ್ರದ್ದು ದುಡ್ಡು ಏನಕ್ಕೆ ಖರ್ಚಾಗ್ತಾ ಇದೆ ಅಂತ ಯಾವ್ದಾದ್ರು ಎಲ್ಲಾದ್ರೂ ತೋರಿಸಿದ್ದೀರಾ ಸರ್ ನೀವು? ಒಂದು ಸಣ್ಣದೊಂದು ಪಿ ಪಿ ಟಿ ಪ್ರೆಸೆಂಟೇಷನ್ ಕೊಟ್ಟಿದ್ದೀರಾ ಸರ್? ಇಲ್ಲ. ಆದ್ರೆ ಯಾವುದೋ ಒಂದು ಕಾರಣದಿಂದ ಅದು ಕೆಟ್ಟದ್ದೋ ಒಳ್ಳೇದೋ ಅಡ್ವರ್ಟ್ಮೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಅಥವಾ ಅದರಿಂದ ಎಷ್ಟು ಜನಕ್ಕೆ ಹಾನಿ ಆಗ್ತದೆ, ಅದೇ ಥರನೇ ಎಷ್ಟೋ ಯುವಕರು ಅದೇನೋ ಗ್ಯಾಂಬ್ಲಿಂಗ್ ಇದು ಮೊಬೈಲ್ ಗೇಮ್ ಆ್ಯಪ್ಗಳಲ್ಲಿ ಮತ್ತು ಈ ಥರ ಸುಮಾರ್ದು ರಮ್ಮಿ ಆ್ಯಡು ಮತ್ತು ರಮ್ಮಿದು ಇದರಿಂದ ಎಷ್ಟೋ ಜನ ಸೂಸೈಡು ಮಾಡ್ಕೊಂಬಿಟ್ರು. ಅದರಿಂದನೂ ಲಾಭ ಬರ್ತಾ ಇದೆಯಲ್ಲ ನಿಮಗೆ ಅಲ್ವಾ? ಯಾವ್ದು ಅಡ್ವರ್ಟೈಸ್ಮೆಂಟ್ ಕೊಡಬೇಕು ಯಾವ್ದು ಕೊಡಬಾರ್ದು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ. ಇಂಥವ್ರನ್ನೆಲ್ಲ ಆರಿಸಿರೋ ತಪ್ಪು ಮೊದಲು ನಮ್ಮದು. ಇದು ಬಹಳ ದುಃಖಕರ ಸಂಗತಿ. ಆಮೇಲೆ ಇದೇ ನಿಮ್ಮ ಯುವಕರಿಗೆ ನಂದೊಂದು ಪ್ರಶ್ನೆ, ಖಂಡಿತ ನೀವು ಕೈಗೆ ಸಿಕ್ತು ಮಾಡಿದ್ರಿ, ಆದರೆ ಈ ಕೈಗೆ ಸಿಗ್ತಾ ಇಲ್ಲ ಇದು ಯಾವುದ್ರಲ್ಲಿ, ಮೊಬೈಲು ಟಿ ವಿಗಳಲ್ಲಿ ಈ ಅಡ್ವರ್ಟೈಸ್ಮೆಂಟು ನಿಮ್ಮ ಕೈಗೆ ಸಿಗಲ್ಲ. ನಿಮ್ಮ ಮೊಬೈಲು ಹೊಡೆದಾಕಕ್ಕಾಗಲ್ಲ, ಯಾಕಂದರೆ ನೀವು ಕಷ್ಟಪಟ್ಟು ತೊಗೊಂಡಿರ್ತೀರ. ನಿಮ್ಮ ಟಿ ವಿನೂ ಹೊಡೆದಾಕಕ್ಕಾಗಲ್ಲ, ನೀವು ಕಷ್ಟಪಟ್ಟು ತೊಗೊಂಡಿರ್ತೀರ. ಆದರೆ ಅದನ್ನು ನಿಲ್ಲಿಸ್ಬೋದು. ಅದು ನೀವೆಲ್ಲರೂ ನಾವೆಲ್ಲರೂ ವಿಚಾರವಂತರಾಗಿ ಪ್ರಜ್ಞಾವಂತರಾದರೆ ಮಾತ್ರ ನಾವು ಇದನ್ನ ನಿಲ್ಸೋದಕ್ಕೆ ಸಾಧ್ಯ. ಮತ್ತೆ ಗುಟ್ಕಾನು ಬ್ಯಾನ್ ಮಾಡ್ಬಿಡ್ಬೋದು, ಅದರಿಂದ ಎಷ್ಟೋ ಅಡಿಕೆ ಬೆಳೆಗಾರರಿಗೂ ತೊಂದರೆ ಆಗ್ಬೋದು. ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳೋಣ. ಗುಟ್ಕಾಯಿಂದನೇ ಅವರು ಲಾಭ ಮಾಡ್ಬೇಕಂತ ಏನಿಲ್ಲ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಇದೆ. ಅವರು ಗುಟ್ಕಾ ಬೆಳೆ ಬದಲು ಇನ್ನೊಂದು ಬೆಳೆ ಬೆಳೀರಿ, ಅದ್ರ ಡಬಲ್ ತ್ರಿಬಲ್ ಲಾಭ ಬರೋ ಅಂಥ ಬೆಳೆಗಳು ಬೆಳ್ಕೊ ಬೆಳ್ಸೋಣ. ಆ ಲಾಸ್ದೇನಿದೆ ಅವ್ರು ಕಟ್ಕೊಡೋ ಥರ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋಣ.
ಸರ್ ಕಟ್ಕೊಟ್ರೆ ಮತ್ತೆ ಸರ್ಕಾರ ಕ್ಲಾಸ್ ಆಗಲ್ವಾ ಸರ್?
ಇದೆಲ್ಲನೂ ಖಂಡಿತ ಆಗತ್ತೆ. ಸರ್ಕಾರ ಅಂತಂದ್ರೆ ಯಾರು? ನಾವೇ ತಾನೇ, ಮತ್ತೆ ಜನನೇ ಅಲ್ವಾ?
ನಾವು ಸರ್ ನಾವು ಆಯ್ಕೆ ಮಾಡಿ ಕಳ್ಸಿರೋದು ಅವರು ಸರ್ಕಾರ ಅಂದರೆ ನೀವೇನು ಏನೇನೋ ಹೇಳ್ತಾ ಇದ್ದೀರಲ್ಲ, ನಾವು ಆಯ್ಕೆ ಮಾಡಿ ಕಳ್ಸಿರೋದು ಸರ್ಕಾರ, ನೀವೇನೇನೋ ಹೇಳ್ಬಿಟ್ಟು ನಮ್ಮನ್ನು ಡೈವರ್ಟ್ ಮಾಡ್ತಾ ಇದ್ದೀರಾ ನೀವು.
ಸರ್ಕಾರದಲ್ಲಿರೋ ದುಡ್ಡು ಯಾರ್ದು? ಏನೇನೇನು ನೋಡಿ, ಇಲ್ಲೇ ತಪ್ಪು ಕಲ್ಪನೆ. ಏನಪ್ಪಾ ಅಂತಂದ್ರೆ ಸರ್ಕಾರ ಅಂದ್ರೆ ಅವರಲ್ಲ, ನಾವು ವೋಟ್ ಹಾಕಿದ್ಮೇಲೆ ಅವರಲ್ಲಿಗೆ ಬರ್ತಾರೆ ಹೊರತು ಅವ್ರು ಏನಕ್ಕೆ ಬರ್ತಾರಲ್ಲಿ? ನಮ್ಗೆ ಒಳ್ಳೇದ್ ಮಾಡಪ್ಪ, ನಮ್ಗೆ ಒಳ್ಳೆ ರೋಡು, ಇನ್ಫ್ರಾಸ್ಟ್ರಕ್ಚರು, ಒಳ್ಳೆ ಸ್ಕೂಲು, ಆಸ್ಪತ್ರೆ, ಮತ್ತೆ ಈ ತರ ಪ್ರತಿಯೊಂದು ನಮ್ಮ ಒಳ್ಳೇದ್ ಬಯಸುವಂತ ಕಾನೂನುಗಳು, ಮತ್ತೆ ನಮ್ಗೆ ಒಳ್ಳೇದ್ ಮಾಡೋ ಅಂತ ಒಂದು ಆ ಆಹಾರ ನಿಯಮಗಳನ್ನ ಬದಲಾವಣೆ ಮಾಡಿ ಅಂತ. ನಿಜವಾಗ್ಲೂ ಆ ಥರ ಎಲ್ಲ ಬದಲಾವಣೆ ಆಗ್ತಾ ಇದೆಯಾ? ಯಾವುದೇ ಆಹಾರ ತಗೊಂಡ್ರು, ಯಾವುದೇ ತರಕಾರಿ ತಗೊಂಡ್ರು ಇವತ್ತು ಕೆಮಿಕಲ್ ಆಹಾರವಾಗಿ ಬದಲಾಗ್ತಾ ಇದೆ. ಅದರಿಂದ ಬರಬಾರ್ದು ರೋಗಗಳು ಬರ್ತಾ ಇದ್ದಾವೆ.
ಸೊ
ಇದೇ ಥರನೇ ಸರ್ಕಾರದಲ್ಲಿ ನಾವು ಆಯ್ಕೆ ಮಾಡಿ ನಮ್ಮದೇ ಸರ್ಕಾರ ಅಂತಂದ್ಮೇಲೆ ನಾವುಗಳು ನಾವು ಜವಾಬ್ದಾರಿ ತಗೊಂಡಾಗ ಮಾತ್ರ ಅದು ಕರೆಕ್ಟ್ ಸರ್ಕಾರ ಆಗತ್ತೆ. ಇಲ್ಲಾಂದ್ರೆ ಬೇರೆಯವ್ರದ್ದು ಅನ್ನೋ ಮೈಂಡ್ ಸೆಟ್ಟಲ್ಲೇ ನೋಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇದು ಬಿಸ್ನೆಸ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ನಾವು ಓಟ್ ಹಾಕಿದ್ಮೇಲೆ ತಗೊಳಪ್ಪ ನಿಮ್ಮ ಕೈ ಕೊಟ್ಬಿಟ್ಟಿದೀವಿ, ಇದು ನಿಮ್ಮದೇ ಹೋಗು ಅಂತ ಬಿಡ್ತಾ ಇದ್ದೀವಿ. ಇದು ಎಷ್ಟು ಕೆಟ್ಟದಾಗಿ ಕಾಣಿಸುತ್ತೆ ಅಂತಂದ್ರೆ ಒಂದು ಅರ್ಥದಲ್ಲಿ ನಮ್ಮ ಮನೆ ಕೆಲ್ಸಕ್ಕೆ ಇಟ್ಕೊಂತೀನಿ, ಏ ನೋಡ ನೀನು ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ ನಿಂದೆ ಮನೆ ಹೋಗೋ ಅಂತ ಕೊಡ್ತಾ ಇದ್ದೀರಾ ಯಾರಾದ್ರೂ? ಕೊಡ್ತಾ ಇಲ್ಲ. ಆದ್ರೆ ಸರ್ಕಾರ ನಮ್ದಲ್ಲ ಅಂತ ಹೆಂಗ್ ಹೇಳಕ್ ಸಾಧ್ಯ? ನಾವು ಓಟ್ ಹಾಕಿದ್ಮೇಲೆ ನಮ್ದೇ ದುಡ್ಡು, ನಾವೇ ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡ್ಮೇಲೆ ಏ ನಿಂದೆ ಹೋಗೋ ಅಂತ ಬಿಟ್ಬಿಟ್ರೆ ಇದಕ್ಕಿಂತ ದೊಡ್ಡ ಮೂರ್ಖತನ ಇನ್ನೊಂದಿದೆಯಾ? ಯೋಚನೆ ಮಾಡಿ.
ಸೊ ಫೈನಲ್ ಆಗಿ ಏನು ಹೇಳ್ತೀರಾ ಸರ್? ಈಗ ಯುವಕರು ಕಿತ್ತಾಕ್ತಿರೋ ಯುವಕರು ಅದು ಏನು ಕಿತ್ತಾಕಿದ್ರೆ ಸರಿ ಆಗುತ್ತೆ, ಏನು ಕಿತ್ತಾಕ್ಲಿಲ್ಲ ಅಂದ್ರೆ ಸರಿ ಆಗುತ್ತೆ?
ದಯವಿಟ್ಟು ನಾನು ಕ್ಲಿಯರಾಗಿ ಹೇಳ್ತೀನಿ, ಎಲೆಕ್ಷನ್ ಟೈಮಲ್ಲಿ ನಮ್ಮ ಓಟಲ್ಲಿ ಆ ಬ್ಯಾಲೆಟ್ ಪೇಪರಲ್ಲಿ ದಯವಿಟ್ಟು ಕಿತ್ತಾಕಿ. ಯಾರನ್ನ ಯಾರು ನಿಮ್ಮ ಮಾತು ಕೇಳೋದಿಲ್ವೋ, ರಾಜಕೀಯ ನಾಯಕರುಗಳು ಯಾರು ಆರು ತಿಂಗಳಿಗೊಂದ್ಸತಿ ಲೆಕ್ಕ ಕೊಡೋದಿಲ್ವೋ, ಯಾರು ನಿಮ್ಮನ್ನ ಕೇಳಿ ಕೆಲಸ ಮಾಡೋದಿಲ್ಲ, ನಿಮ್ಗೆ ಲೆಕ್ಕ ಕೊಡಲ್ಲ, ಮತ್ತೆ ನೀವ್ ಹೇಳ್ದಂಗೆ ಕೆಲಸ ಮಾಡಲ್ಲ ಅಂಥವ್ರನ್ನ ನಮ್ಮ ಓಟಿನ ಮೂಲಕ ಅಂಥವ್ರನ್ನ ಕಿತ್ತು ಬಿಸಾಕಿ. ಅವಾಗ ನೀವು ಅನ್ಕೊಂಡಿದ್ದು ಈ ಮೊಬೈಲಲ್ಲೂ ಗುಟ್ಕಾ ಅಡ್ವರ್ಟೈಸ್ಮೆಂಟ್ ನಿಂತೋಗುತ್ತೆ, ಟಿ ವಿಯಲ್ಲೂ ನಿಂತೋಗುತ್ತೆ, ಮತ್ತೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರು ನಮ್ಮ ಊರುಗಳಿಗೆ ಬರುತ್ತೆ. ಅದು ಮಾಡ್ಬೇಕು ನಾವೆಲ್ರೂ. ಆವಾಗ ನೋಡಿ ನಿಜವಾದ ಬದಲಾವಣೆ ಬರುತ್ತೆ. ನಿಮ್ಗೆಲ್ಲ ಅರ್ಥ ಆಗಿದೆ ಅನ್ಸುತ್ತೆ. ಸೊ ಸ್ನೇಹಿತರೆ, ನಿಮ್ಗೊಂದು ಪರ್ಯಾಯ ಒಂದು ವ್ಯವಸ್ಥೆ ಒಂದಿದೆ, ಉತ್ತಮ ಪ್ರಜಾಕೀಯ ಪಕ್ಷ ಅಂತ. ಇದರಲ್ಲಿ ನೀವೇ ಹೈಕಮಾಂಡು, ಇದರಲ್ಲಿ ನಿಮ್ದೇ ಪಕ್ಷ, ಮತ್ತೆ ನೀವು ಆಯ್ಕೆ ಮಾಡ್ಕೊಂಡ್ಮೇಲೆ ನೀವು ಜವಾಬ್ದಾರಿ ತಗೊಂಡು ಯಾರೇ ಪ್ರಜಾ ಪ್ರ ಜನಪ್ರತಿನಿಧಿ, ಪ್ರಜಾಕೀಯದಿಂದ ಬಂದಿರೋಂಥ ಜನಪ್ರತಿನಿಧಿ ಕಾರ್ಮಿಕ ಯಾರಿರ್ತಾರೆ ಆ ವ್ಯಕ್ತಿನ ನೀವು ಜವಾಬ್ದಾರಿಯಿಂದ ಕೆಲಸ ಮಾಡಿಸ್ಕೊಂಡು ನಿಮ್ ತೆರಿಗೆ ಹಣಕ್ಕೆ ಲೆಕ್ಕ ಕೇಳಿ, ನಿಮಗೆ ಏನ್ ಬೇಕೋ ಆ ಕೆಲಸ ಮಾಡಿಸ್ಕೊಳ್ಳಿ. ಮತ್ತೆ ಆರು ತಿಂಗಳಿಗೊಂದ್ಸತಿ ರಿಪೋರ್ಟ್ ತಗೊಳ್ಳಿ, ಮತ್ತೆ ಆರು ತಿಂಗಳಿಗೊಂದ್ಸತಿ ಒಂದು ಪೋಲಿಂಗ್ ಮಾಡ್ತಾರೆ. ಆ ಪೋಲಿಂಗ್ ಮೂಲಕ ಅವ್ರು ಏನಾದ್ರೂ ನಿಮ್ ಮಾತು ಕೇಳಲಿಲ್ಲ ಅಂದ್ರೆ ಕಿತ್ತು ಬಿಸಾಕೋ ಪವರ್ನು ನಿಮ್ ಕೈಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಮತ್ತೆ ಇದೇ ತರ ಮಾಡಿ ಅಂತೇಳಿ ಅಗ್ರಿಮೆಂಟ್ ಬರ್ಸ್ಕೊಂಡು ಜವಾಬ್ದಾರಿ ತಗೊಂಡು ನೀವು ಕೇಳಂಗಿದ್ರೆ ಮಾತ್ರ ಅವ್ರಿಗೆ ಓಟ್ ಹಾಕಿ. ಇದು ನಿಜವಾದ ವಿಚಾರವಂತಿಕೆ, ಪ್ರಜ್ಞಾವಂತಿಕೆ ಸ್ನೇಹಿತರೆ. ಇದೇ ನಿಜವಾಗ್ಲೂ ಪರಿಹಾರ. ಅದಕ್ಕೇನೆ ನಾವು ಬದಲಾಗಿದ್ದೀವಿ, ಪ್ರಜಾಕೀಯ ಒಂದ್ ಸ್ವಲ್ಪ ಪ್ರಜ್ಞೆ ಬಂದಿದೆ. ಸೊ ನಾವೆಲ್ಲರೂ ಪ್ರಜ್ಞಾವಂತರಾಗಿ ನಮ್ಮ ಕರ್ನಾಟಕ ಅನ್ನೋ ಮನೆಗೆ ನಮಗ್ ಬೇಕಾಗಿರುವಂತ ಒಳ್ಳೆ ವ್ಯವಸ್ಥೆ ಮಾಡ್ಕೊಂಡು ನಾವೆಲ್ಲರೂ ಚೆನ್ನಾಗಿರೋಣ ಅಂತ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ, ಸಿಗೋಣ ಮತ್ತೆ.